ಯಾಕೋ ಹಳೆಯ ಫೋನ್ ಹಚ್ಚಿಲ್ಲ, ಆಟ ಫೋನ್ ಹಚ್ಚಿಲ್ಲ, ಹಬ್ಬಕ್ಕೆ ಮಗಳನ್ನ ಕಳಿಸಿಲ್ಲ.
ನಾನು ಫೋನಿಗೆ ಹಚ್ಚವ, ನನಗೂ ಹಚ್ಚಲ್ಲ. ಮತ್ತು ಏನು ಏನು ಮಾಡತ್ತಾರೋ, ದಗದ ಜೋರಾಯ್ತು.
ಯಾಕೆ ನಾಳೆ ಹೋಗ್ಯಾರ ಬರೋ ನಾನು
ನಮಸ್ಕಾರ ರೀ ಗೌಡ್ರ ಬೀಗ್ರ. ಏನು ಅಲ್ರಿ, ನಿಮ್ಮ ಮಗಳು ಹೆಂಗದಾಳು ಏನದಾಳು ಏನಾಗೈತಿ ವಿಚಾರ ಮಾಡಂಗಿಲ್ಲ ಅನ್ರಿ?
ಯಾಕೋ ಏನಾಗೈತಿ?
ಏನಾಗುದೇನ್ರಿ, ನೀವು ಹಗಲೆಲ್ಲ ಹೋಗೋದು ಬರೋದು ಮಾಡ್ರಿ ಗೊತ್ತಾಗತ್ರಿ. ಆದ್ರೆ ನೀವು ಒಟ್ಟ ಸುನೇಕ ಹಾಯ್ವಾರಿ.
ಅದನ್ನ ಮಾತಾಡಿದೆವು ನನ್ನ ಮಗನ ಜೋಡಿ. ಈಗ ಹಾಂ, ನಾಳೆ ಹೋಗ್ಯಾರ ಬರೋಣ ಅಂತೇಳಿ ಮಾತಾಡತ್ತಿದ್ದೀವಿ.
ಇದ ಮಾತಾಡತ್ತಿದ್ವಿ ನಾವು, ನಾವು ನಾವರೇ ಹೋಗಿ ಬರ್ನು ಅಂತೇಳಿ ಅನ್ನತ್ತಿದ್ವು.
ಹ್ಞೂ, ಅದನ್ನ ಹೇಳಕ್ಕೆ ಬಂದನೀಗ. ನಿಮ್ಮ ಮಗಳು ಕಣ್ಣೀರನ್ನ ಎತೆ ಕತ್ತಿ ನಾನು ನೋಡಕ್ಕೆ ಆಗವಲ್ತ್ರಿ.
ಹಾಂ
ಏನಾಗೈತಿ?
ಏನಾಗೋದು ರೀ? ಆಗೋದೇನೈತಿ? ಆಗೋದೆಲ್ಲ ಆಗಿ ಹೋಗೈತೆ. ನಿನ್ನ ಮಗಳು ಗೌಡ್ ಶಾಣೆ ಇತ್ತಾಳೆ, ಮನ್ಯಾಗ ಕುಂಡ್ಸೇವಿ.
ಹಾಂ,
ಆಕೆ ಮನ್ಯಾಗ ಇರೋದ ಅವ. ಹ್ಞೂ,
ಏನು ಚಂದಂಗೆ ಹೇಳಿ, ಏನು ತಿಳಿವಲ್ಲ ನಮಗೆ.
ಚಂದಂಗೆ ಅಂದ್ರೆ ಇಟ್ಟು ತಿಳಿಯಂಗಿಲ್ಲನ್ರಿ ನಿಮ್ಗೆ? ಹಾಂ, ಅಲ್ಲ, ಗೌಡ್ ಶಾಣೆಯಾಗಿ ಆಕಿ ಮನ್ಯಾಗ ಇರಕಿ ಗೌಡಾಗೆ ಇನ್ನೊಬ್ಬಾಕಿ ಜೋಡಿ.
ಏ ಏನು ಹೇಳತ್ತಿದೀನಿ?
ಏ
ಹಾಂ,
ನೋಡಪ್ಪ, ನಾ ಇದ್ದದ್ದು ಹೇಳಾಕ್ತೇನೆ, ಇದ್ದದ್ದು ಹೇಳ್ದ ಹೇಳ್ರ ಎದೆಗೆ ಬಂದು ಒದ್ರತ್ತ. ನನ್ನ ಮಾತು ಕೇಳ್ರಿ. ಹ್ಞೂ
ಅಲ್ಲೋ ನಮ್ಮ ಮಾವ ಅಂತವ ಅಲ್ಲ, ಏನು ಹೇಳತ್ತಿದೀನಿ?
ನೋಡಪ್ಪ, ಆ ಗೌಡ್ ಶಾಣಿ ಕಣ್ಣೀರು ನೋಡಾಕ ನನಗಾಗಲಿಲ್ಲ. ಇಟ್ಟಕ್ಕೂ ಕಣ್ಣಾರ್ಲೆ ನೋಡೇನೆ. ಆಕಿ ಇಟ್ಕೊಂಡಕ್ಕಿ ಕೈಯಂದು ಪ್ಲಾಸ್ಟಿಕ್ ಚರಿಗೆ ನೀರು ಕುಡ್ದ ಕರೆ, ಎಂಥ ಸ್ಟೀಲಿನ ಚರಿಗೆ, ಅಂಥ ಸ್ಟೀಲಿನ ಚರಿಗೆ ನೀರು ಕುಡ್ದಲ್ಲ ನಿನ್ನ ನಿನ್ನ ಹಳೆಯ ಗೌಡಪ್ಪ.
ಏ ಹುಚ್ಚು ಮಗನ, ಏನು ಹೇಳ್ತೇವ?
ನಾವು ಹೋಗಿ ಬರ್ತೀವೋ ನಡಿಯ ಕಡೆ.
ಏ.
ಹುಚ್ಚ ಹೇಳಿದ ನಿತ್ತಳಾಕಿ, ಹುಚ್ಚ ಹೇಳಿದ ನಿತ್ತಳಾಕಿ, ಹುಚ್ಚ ಹುಚ್ಚ ನುಗ್ಗಿಸ್ತೀರಿ, ಬಡಿತೀರಿ. ಹೋಗಿ ನೋಡ್ರಿ ಗೊತ್ತಾಗತ್ತೆ ಮಕ್ಕಳ್ರಿ.
ಮನಸ್ಸಿಗೆ ಹುಚ್ಚಿಡ್ಸಿದೆ ನೋಡು. ನೀನು ನೋಡ್ಕೊತ ಕೂತ್ರ ಈ ಜಗತ್ತನ ಬ್ಯಾಡ ಅನಿಸ್ತತಿ.
ನನಗೂ ಹಂಗೆ ಅನಿಸ್ತೈತ್ರಿ ಮಾಮ.
ನೀ ಮಾಮ ಅಂದಂಗ ಒಮ್ಮೆ ನನ್ನ ಎದ್ಯಾಗ ಚುಟುಕ್ ಮುಳ್ಳು ಆಡಿಸ್ದಂಗ ಆಕತಿ. ಹೆಂಗೆಂಗೋ ಆಗ್ತತಿ. ಆ ನಿನ್ನ ಕಣ್ಣೋಟ, ಈ ನಿನ್ನ ಗಲ್ಲ, ಈ ನಿನ್ನ ತುಟಿ.
ಸ್ವಾದ ಇಲ್ಲಿ ತೆಗೀರಿಪ್ಪ. ಈ ಸರ್ತಿ ಅಡ್ಡ ಮಳಿ ಹೊಡೆದ ಮಾವಿನಕಾಯಿ ಬರೇ ಸಾಪು ಹೋಗ್ಯಾವ್ರಿ. ವಾಳು ಸಾವ್ಕಾರ ಇಲ್ಲೇ ಕೂತಾರಿ ನೋಡ್ರಿ. ಮಾವಿನಕಾಯಿ ಸಿಹಿನೂ ಇಲ್ಲ ಹುಳಿನೂ ಇಲ್ಲ, ಬರೇ ಸಪ್ಪಗ ಅದಾವ್ರಿ.
ಏ ಹುಚ್ಚ, ನನ್ನ ಚಲೋ ಮೂಡ್ ಹಾಳು ಮಾಡಕನ ಈ ಹುಳಿ ಮ್ಯಾಂಕ ತೊಗೊಂಬಂದೇನೋ ಬೋಸಡಿಕೆ. ನಡಿಯ ಕಡೆ.
ಮಾ
ಹಳ್ಳ ಹಿಡಿತು ಯಪ್ಪ, ಹೊಕ್ಕತಿ ಅಟ್ಟು ಆರ್ ಪಾರ್ ಗಾಳಿಗೆ ತುರ್ಯಾಡ್ತೈತಿ. ಇದೇನು ಬೇ ಯಾವ ಗೌಡ್ತಿ, ಮನಿ ಮ್ಯಾಲ ರಕ್ತ ಒಡಿತು, ಮಣಿ ಮುರಿತು.
ನಂಗ್ಯಾಕ ಹೋಗುದ್ರಿ?
ಏ ನಾನಾ ಹೋಗದನ, ಏನಾತೀಗ?
ನಾ ಸತ್ರ ನಿಮ್ಮಿಬ್ಬರಿಗೂ ಭಾಳ ಅನುಕೂಲ ಆಕೈತಿ. ಮತ್ತ ನೀವಿಬ್ರು ನಗಾಡ್ಕೊಂಡ ಲಲ್ಲೆ ಹೊಡ್ಕೊಂತ ಕುಂಡ್ರಾಕ ನೀವು ಭಾಳ ಚಲೋ ಆಕತ್ಲಾ.
ನೋಡು, ಆ ಹುಚ್ಚ ನನಗೆ ಕಾಡ್ಸಾತಿದ್ದ, ಅದಕ್ಕೆ ನಾ ಹೋಗದನಿ. ಈಗ ನೀ ಸುಮ್ ಸರಳ ಮನಿಗೆ ಹೋಗ.
ನಿಮ್ಗ ಹೊಲದ ಕಡೆ ಲಕ್ಷ ಇಲ್ಲ, ಕಬ್ಬಿನ ಬಿಲ್ಲ ಅತ್ತಿಂದತ್ತ ಖಾಲಿ ಆಗಕತೈತಿ. ನಿಮ್ಗ ಇದು ಮಜಾ ಹತ್ತೈತಿ. ಅದೆಲ್ಲ ನೀವು ಚಲೋ ಇದ್ರಿ. ಈ ಪಿಸ್ರದಾಳಲ್ಲ ಈಕಿ ಬಂದ್ಕಾರ ನಿಮ್ ತಲಿ ತಿರ್ಗಿಸ್ಯಾಳ.
ಏ ನನಗ್ಯಾಕಂತಿ? ನೀ ಬರೋಬ್ಬರಿ ಇದ್ದಿದ್ರ ಅವ್ರ್ಯಾಕ್ ನನ್ ಹಿಂದ್ ಬೀಳ್ತಿದ್ರ? ನೀ ಏನೇನ್ ನಡ್ಸಿ ನಂಗೆಲ್ಲ ಗೊತ್ತದ.
ಏ ನೀ ನಂಗ ಅಂತಿ, ಬಾ ನಿಂಗೊಂದ್ ಕೈ ನೋಡೇ ಬಿಡ್ತಾನೆ. ಮಂದಿ ಮನಿ ಮುರ್ಯಾಕ್ ಬಂದ್ ಸೋಗ್ಲಾಡಿ.
ಏ ಮೈಂಡ್ your language. ಆ ಹುಚ್ಚಿನ ಜೋಡಿ ಹೆಂಗೆಂಗ್ ತಿರ್ಗಾಡ್ತಿ, ಹೆಂಗೆಂಗ್ ಮಾತಾಡ್ತಿ ಎಲ್ಲ ಗೊತ್ತದ ನನಗ.
ಏನ ಹೋಗಿ ಹೋಗಿ ಆ ಪಾಪ ಹುಚ್ಚನ್ ಕೂಡ ನಂಗೆ ಸಂಬಂಧ ಕಟ್ತಿ? ಬಜಾರಿ ಏನ್ ಮಾತಾಡತಿ ಅನ್ನೋದು ಖಬರ್ ಇಟ್ಕೊಂಡ್ ಮಾತಾಡ. ನನ್ ಹೊಟ್ಟಿ ಉರ್ಸಾಕ ನನ್ ಮನಿ ಮುರ್ಯಾಕ ಬಂದಿನ? ಕಟ್ಕೊಂಡಾಕಿ ಮುಂದ ಇಟ್ಕೊಂಡಾಕಿ ಭಂಡಾಟ ಮಾಡತ್ತೀನಿ.
ಯಾರ್ ಇಟ್ಕೊಂಡಕ್ಕಿ ನಿನ್ನ?
ಏ ನನಗ ಹೋಗಿ ಮಾತಾಡ್ತಿ?
ಪಾಂಡು ಅಣ್ಣ
ಏ ತಂಗಿ, ಯಾಕೆ ಯಾಕೆ ಜಗಳಾಡಾಕ್ತೀರಿ? ಯಾಕೆ ಜಗಳಾಡಾಕ್ತೀರಿ? ಇದು ನನ್ನ ಮನೆ ಐತೆ. ನಾ ಹೇಳ್ದಂಗೆ ಕೇಳ್ಕೊಂಡ ನಾಯಿಗತ್ತೆ ಬಿರೋದಾದ್ರ ಇರೋದ, ಇಲ್ಲ ಅಂದ್ರೆ ತವ್ರ ಮನೆಗೆ ಹೋಗ್ತಾ ಇರ್ಬೇಕ. ನಡೆ.
ಮಾಮ ಬರ್ರಿ.
ಯವ್ವ ದಿಕ್ ತಪ್ಪೈತಿ. ದಿನಾ ಮೂಡ್ತಿದ್ದ ಸೂರ್ಯ ಇವತ್ತು ಯಾಕೋ ವಂಕ ದಿಕ್ನ್ಯಾಗ ಹುಟ್ಟ್ಯಾನ. ಯವ್ವ ಅಳ್ಬ್ಯಾಡ ಬೇ, ಯವ್ವ ಅಳ್ಬ್ಯಾಡ. ಹೋಗೋ ಬಂದ ಬಿಟ್ರವ, ಹಕ್ಕದಾರ ಮಂದಿ ಬಂದ ಬಿಟ್ರ. ಬಂದ್ರ ಬೇ ಅಲ್ಲಿ.
ತಂಗಿ, ಏನಿದೆ ಹಣಿ ಮ್ಯಾಲ ರಕ್ತ, ಏನಾಗೈತಿ?
ಯಾಕೆ ಮಗಳ, ಏನಾಗೈತಿ?
ಯಪ್ಪ ಕಾಡ ಬಾಣಕತೈತಿ, ಊರ ಹೋಗಣಕತೈತಿ, ಊರ್ ಮುಂದಿನ ಬಣಿಗೆ ಬೆಂಕಿ ಬಿದ್ದ ದಗ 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 ಉರ್ಯಾಕತೈತಿ.
ತಂಗಿ, ಏನಾತ?
ಅಪ್ಪ, ತಂಗಿನ ಕರ್ಕೊಂಡ ದವಾಖಾನಿಗೆ ಹೋಗ. ಏನಾಗೈತಿ ಏನಿಲ್ಲ ನಾ ವಿಚಾರ ಮಾಡ್ತಾನೆ. ಮಾಮನಂತೆ ಹೋಗ್ಕನು ಏನ ಅದು ವಿಚಾರ ಮಾಡ್ತಾನೋ. ಮೊದಲ ತಂಗಿನ ದವಾಖಾನಿಗೆ ತೋರ್ಸ್ಕೊಂಡ್ ನೀ ಹೋಗ್.
ಯಾರಪ್ಪ ಬಂದವರು? ಒಳ್ಳೆ ಆರಾಮ್ ಸರಿ ಪಲಂಗ್ ಮೇಲೆ ಕೂತಾರಿಲ್ಲ, ಏನಾಗ್ಬೇಕಾಗಿತ್ತ?
ಸುಳ್ಳ ತಲಿ ತಿನ್ಬೇಡ, ಫಸ್ಟ್ ನೀ ಯಾರಂತ ಹೇಳ.
ನಾನ ಈ ಊರಿನ ಸಾವ್ಕಾರ ಅಂತ ಬಾಳು ಸಾವ್ಕಾರ ಹಳೆ ಅದಾನೆ.
ನಾನು ಅಳ್ಯಾನ. ಅದಿರ್ಲಿ, ನಿಮ್ಮ ಮಾವನಾದಂತ ಬಾಳು ಸಾವುಕಾರ ಎಲ್ಲಿದಾರ ಈಗ?
ಇದೊಳೆ ಗದ್ದಲಕ್ಕೆ ಬಿತ್ಲಪ್ಪ. ನಮ್ಮ ಬಾಳು ಸಾವ್ಕಾರ ನಮ್ಮ ತಂಗಿ ಅರಮನ್ಯಾಗದಾರ, ಸದ್ರಾಗ ಅರ್ಬಿ ತರಾಕ ಮಾರ್ಕೆಟ್ಗೆ ಹೋಕಾರ.
ಮಾಮಾರ, ಏನ್ರಿ ನಿಮ್ ದಗದ?
ನನಗೇನಾಗೈತೋ, ನಾ ಆರಾಮದಲ್ಲ.
ಇದು ಭಾಳ ಚಲೋ ಅಲ್ರಿ.
ಏ ಹೋಗ ಹುಚ್ಚಿ ಹೋಗ, ನನಗೇನು ಹೇಳ್ತಿ, ನಡಿ ಮನೆಗೆ.
ಮಾಮಾರ, ಮನಿ ಮಾರ ಹೊಲ ತೋಟ ಇದ್ದವ್ರು ಮಾಡೋ ದಗದಲ್ಲ. ಹೆಣ್ಣಿನ ಮನ ಹತ್ತಿದವ್ರು ಯಾವತ್ತೂ ಉದ್ಧಾರ ಆಗಿಲ್ಲ. ಹಾಳಾಗ ಹೊಕ್ಕಿರಿ, ತಲೆಯಾಗ ಇಟ್ಕೋರಿ.
ಏ ಅದೆಲ್ಲ ನಾ ಗೊತ್ತಾಯ್ತು, ನೀ ಏನು ಹಿಡ್ತಾನೆ ಮಾಡ್ತಿ ಅದನ್ನ? ಹೋಗ ಹೋಗ ಬರ್ರಿ. ಈ ತೋಟದೆಲ್ಲ
ಮಾಮಾರ ಆರಾಮ್ ಹೋಗಿ ಬರ್ರಿ. ತಂಗಿ ನೀವು ಆರಾಮ್ ಹೋಗಿ ಬರ್ಬೇಕು ಬರ್ವಾ. ಬರುವ ಹೊತ್ನ್ಯಾಗ ನನಗೆ ಎರಡು ಜೋಡ್ ಪ್ಯಾಂಟ ಶರ್ಟ ತರುದು ಮರಿಬೇಡ ಮತ್ತ. ಇಲ್ಲೇ ಬಾಣ್ಕಾರ ಅಂಗಡ್ಯಾಗ ತೊಗೊಂಬರ್ರಿ.
ನಾ ದೂರ ಹಾಂ ಹೋಗ್ಬರ್ರಿ.
ಮಾಮಾರ ಹೋಗಿ ಬರ್ರಿ, ನನಗೊಂದು ಜೋಡ್ ಅರ್ಬಿ ತರೋದು ಮರಿಬೇಡ್ರಿ. ಏ ಹಿರಿಯ ಮನುಷ್ಯ, ಈಗ ದುಡ್ಡಿದ್ರನ ದುನಿಯಾಲಿ ಹೌದಿಲ್ಲ ಮತ್ತ. ಟಕ ಬುಳ್ಳಿ ಟಾಂಗು ಚಪಾತಿ ಪಾಂಡು.
ಸರ್ ಬರ್ರಿ ಸರ್, ಏನು ಬೇಕಾಗಿತ್ತು ರೀ?
ಒಟ್ಟ ಅಗದಿ high class first class ಸಾರಿ ತೋರಿಸ್ರಿ. ಒಟ್ಟ ತುಟ್ಟಿದಿರ್ಬೇಕು, ಊಟ ಎಲ್ಲರೂ ಬರೀ ಇವರ ನೋಡ್ಬೇಕು.
ಮ್ಯಾಮ್ ಫ್ಯಾನ್ಸಿ ಸೈಡ್ ಒಳಗೆ ನೋಡ್ತೀರಿ?
ತೋರಿಸ್.
ಬರ್ರಿ ಮ್ಯಾಮ್. ಅಕ್ಕ, ನಮ್ಮ ಕಡೆ ಫ್ಯಾನ್ಸಿ ಸೈಡ್ ವೆರೈಟೀಸ್ ಎಷ್ಟು ಅದಾವಲ್ಲ ಅಷ್ಟು ವೆರೈಟಿ ಅವ್ರಿಗೆ ತೋರ್ಸಕ್ಕ.
ಪಡ್ಕೊಂಡು ಮೂರು ಲಕ್ಷ ತನಕ ಅದಾವ ರೀ.
ಮೂರ್ ಲಕ್ಷ ಅಲ್ರಿ, ನಾಲ್ಕು ಲಕ್ಷ ಬೀಳಿ. ಅಗದಿ ತುಟ್ಟಿ ಸೀರೆ ತೋರ್ಸ್ರಿ ನಮಗೆ.
ಮಾಮ ಮೂರ್ ಲಕ್ಷದ?
ಏ ನಿನಕಿಂತ ಹೆಚ್ಚನೆ ಅದ್ ಎಷ್ಟು ಬೋದತ್ ಬೀಳಿ ತಮ್ಮ ತೋರ್ಸಪ್ಪ.
ಬರ್ರಿ ಮ್ಯಾಮ್, ತ್ರೀ ಲ್ಯಾಕ್ ತೋರಿಸ್ತೀನಿ ಬರ್ರಿ ಮ್ಯಾಮ್.
ಹ್ಮ್ ಬಾ.
ಇರ್ಲೆ
ಆ ಬಾರಿ ಕಾಣತ್ತದ.
ಮಾಮ, ನಂಗೆ ಇದ್ನೂ ಇಷ್ಟ ಆಗೈತಿ ಅದ್ನೂ ಇಷ್ಟ ಆಗೈತಿ, ಯಾವ್ ತಗೊಳ್ಳಿ?
ಅಲ್ಲ, ನಿನಗೆ ಏನ್ ಎಷ್ಟ ಆಕತ್ತೆ ಅಂತ ತಗೋ, ಬೇಕಂದ್ರೆ ಇದನ್ನೇ ಎತ್ಕೊಂಡು ಹೋಗೋಣಂದ್ರೆ ಹೋಗೋನು. ನಿನಗೆ ಏನ್ ಬೇಕಲ್ಲ ಅದನ್ನ ತಗೋ, ತಗೊಳಕ ಬಂದೈತಿ.
ಹ್ಮ್ ಹ್ಮ್
ಎಷ್ಟು ಸೀರೆ ಬೇಕು, ಅದ್ ಬೇಕು, ಏನ್ ಯಾವ್ದು ಬೇಕು ಹೇಳಿ ನಿನಗೆ.
ಅದು ಪ್ಯಾಕ್ ಮಾಡ್ರಿ, ಇದನ್ನೂ ಪ್ಯಾಕ್ ಮಾಡ್ರಿ.
ಹ್ಮ್
ಹ್ಮ್
ಆದ್ರೆ ಕರೆ ಹೇಳ್ಬೇಕಾದ್ರೆ ಇದ್ರ ಬಾರಿ ಕಾಣತ್ತೀನಿ.
ಹ್ಮ್
ದಂತದ ಗೊಂಬೆ ನೋಡ್ದಂಗ ಆಗತೈತಿ.
ಆಯ್ತು ರೀ ಗೌಡ್ರ.
ಎಷ್ಟಾದ್ರಿ ಬಿಲ್ಲ?
ಮೂರುವರೆ ಲಕ್ಷ ರೂಪಾಯಿ ಆಯ್ತು ಗೌಡ್ರು.
ಹ್ಮ್ ನೀ ಒಂದ್ ಸ್ವಲ್ಪ ನಡಿ ಬಾಯ್. ಹ್ಞೂ
ಒಂದು ಲಕ್ಷ ರೂಪಾಯಿ ಇದಾವ್ರಿ ಇವು.
ಹಾಂ,
ಇನ್ನೂ ಎರಡೂವರೆ ಲಕ್ಷ ರೂಪಾಯಿ ಕೊಡ್ಬೇಕು.
ಎರಡು ಲಕ್ಷ ರೂಪಾಯಿ ಕೊಡ್ಬೇಕ್ರಿ. ಆದ್ರೆ ಒಂದು ದಗದಾಗೈತ್ರಿ, ನಾನು ಸ್ವಲ್ಪ ರೊಕ್ಕ ಬಿಟ್ಟು ಬಂದನ್ರಿ. ಅಲ್ಲಿ ತನ ಇದನ್ನ ಬಂಗಾರ ತಗೋರಿ.
ನಮ್ಮಲ್ಲಿ ಬಂಗಾರ ತೊಗೊಂಗಿಲ್ಲ ರೀ, ಕ್ಯಾಶ್ ಅಟ್ಟೆ ಕೊಡ್ಬೇಕು ರೀ ಗೌಡ್ರು.
ನೋಡ್ರಿ, ಎಲ್ಲ ಕೊಡ್ತೀವಿ, ಒಂದು ಬಿಲ್ ಬರೋದೈತಿ, ಹಂಗ ಹೋಗ್ಬಾರ್ದತ್ತೆ, ಇದನ್ನ ಇಟ್ಟು ಹೊಂಟಾನ ಅಷ್ಟೇ.
ಗೌಡ್ರ ಲೆಕ್ಕ ಇಲ್ಲ ಅಂದ್ರೆ ಹೆಂಗೆ ರೀ ಗೌಡ್ರು?
ನೋಡ್ರಿ, ಎಲ್ಲಾ ಪರಿಸ್ಥಿತಿ ಹಂಗ ಬರ್ತೈತಿ. ಏ ಗೌಡ್ರಿದ್ರೆ ಏನು, ಬಡ್ರಿದ್ರೆ ಏನು, ಆ ದೇವ್ರ ಹಂಗ ಅರಸ್ತಾನ ಹಂಗ ಆಡ್ಬೇಕಾಕೈತಿ ಅಷ್ಟೇ.
ಆಯ್ತು, ತಗೋತೇನೆ ರೀ.
ಹ್ಮ್ ಬರೋಣ ಹ್ಞೂ ಬರೋಣ, ನಮಸ್ಕಾರ.
ಬಿಲ್ ಬಂದ ನಂತರ ಕೊಟ್ಟು ತೊಗೊಂಡು ಹೋಗ್ರಿ. ನಮಸ್ಕಾರ, ನಮಸ್ಕಾರ.